Hi, hello, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada. ಮಾಧ್ಯಮ ಲೋಕಕ್ಕೆ ಬಿಬಿ ನ್ಯೂಸ್ ಅಂದ್ರೆ ಭ್ರಷ್ಟರ ಬೇಟೆ ಅನ್ನೋ ಟ್ಯಾಗ್ಲೈನ್ ನ ಅಡಿಯಲ್ಲಿ ಒಂದು ಮಾಧ್ಯಮಕ್ಕೆ ಇನ್ನೊಂದು ಹೊಸದೊಂದು ಚಾನೆಲ್ ಇವತ್ತು ಪಾದಾರ್ಪಣೆ ಮಾಡ್ತಿದೆ. ಆ ಚಾನೆಲ್ ನ ಉದ್ಘಾಟನಾ ಸಮಾರಂಭಕ್ಕೆ ಅಂತ ಆಗಮಿಸಿದ್ದಾರೆ ಗಣ್ಯಾತಿ ಗಣ್ಯರು. ಅದರಲ್ಲಿ ಮೂರು ಜನ ಗಣ್ಯರು ನಮ್ಮ ಜೊತೆ ಇದ್ದಾರೆ. ಮೊದಲು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಬನ್ನಿ. ಕಳೆದ 25ರಿಂದ 26 ವರ್ಷಗಳಿಂದ ಕನ್ನಡ ಪರ ಹೋರಾಟ, ನಾಡು ನೆಲ ಜಲ ಅಂತ ಬಂದ್ರೆ ನಾವು ಒಂದ್ ಹೆಜ್ಜೆ ಮುಂದಿದ್ದೀವಿ ಅನ್ನೋ ಒಂದು ದೊಡ್ಡ ಸಂಘಟನೆಯನ್ನ ಕಟ್ಟಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾಗಿರುವ ನಾರಾಯಣ ಗೌಡರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರು, ಪ್ರಭಾವಿ ರಾಜಕಾರಣಿಗಳು ಆಗಿರುವ SR Vishwanath ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಪದ್ಮಶ್ರೀ ಸಮೂಹ ಸಂಸ್ಥೆಯ ಚೇರ್ಮನ್ ಆಗಿರುವ ಶ್ರೀ ಸತೀಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ತೆ. ನಮಸ್ತೆ.
ಈ ಕನ್ನಡ ಪರ ಇದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಸಿದ್ದರಾಮಯ್ಯನವರು ಪದೇ ಪದೇ ವೇದಿಕೆ ಮೇಲೆ ಈ ತರದ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಿದ್ದಾರೆ, ಆದ್ರೆ ಅದು ಕಾರ್ಯರೂಪಕ್ಕೆ ಬರ್ತಿಲ್ಲ. ಇದರ ಬಗ್ಗೆ ವಿರೋಧ ಪಕ್ಷದವರಾಗಿ, ವಿರೋಧ ಪಕ್ಷದ ಶಾಸಕರಾಗಿ ತಮ್ಮ ಅಭಿಪ್ರಾಯ?
ನಾನು ಕೂಡ ರಕ್ಷಣಾ ವೇದಿಕೆಯ ಒಬ್ಬ ಕಾರ್ಯಕರ್ತನಾಗಿ ನಾರಾಯಣಗೌಡರು ಏನ್ ಹೇಳಿದ್ರು ಅದನ್ನು ನಾನು ಬೆಂಬಲಿಸ್ತೀನಿ. ಯಾಕಂದ್ರೆ ಯಾವುದೇ ಒಬ್ಬ ಕನ್ನಡ ಪರವಾದಂತ ವ್ಯಕ್ತಿ ವೈಯಕ್ತಿಕಗೋಸ್ಕರ ಹೋರಾಡಲ್ಲ. ಭಾಷೆಗೆ ಧಕ್ಕೆ ಬಂದಾಗ, ರಾಜ್ಯದ ಹಿತಾಸಕ್ತಿಗೆ ಧಕ್ಕೆ ಬಂದಾಗ ಅವನು ಹೋರಾಟ ಮಾಡ್ತಾನೆ. ಸೊ ಹೋರಾಟ ಬಂದಾಗ ಅಚಾನಕ್ ಆಗಿ ಕೇಸ್ಗಳನ್ನ ಹಾಕ್ತಾರೆ, ಅದನ್ನು ವಾಪಸ್ ತೆಗಿತೀವಿ ಅಂತ ಹೇಳಿದ್ದಾರೆ. ಹಿಂದೆನೂ ಅನೇಕ ಸರ್ಕಾರಗಳು ವಾಪಸ್ಸನ್ನ ತಗೊಂಡಿದ್ದಾರೆ. ಆದ್ರೆ ಇವತ್ತು ಸಿದ್ದರಾಮಯ್ಯ ಅವರು 2-3 ಬಾರಿ ಕನ್ನಡ ಪರ ಹೋರಾಟಗಾರರ ಮೊಕದ್ದಮೆಗಳನ್ನ ವಾಪಸ್ ತಗೊಂತೀವಿ ಅಂತ ಹೇಳಿ ಕೂಡ ತಗೊಂಡ್ಲಿಲ್ಲ. ಆದ್ರೆ ಅದೇ KG ಹಳ್ಳಿಯಲ್ಲಿ ಅಲ್ಪಸಂಖ್ಯಾತರು ಸ್ಟೇಷನ್ ಅನ್ನೇ ಸುಟ್ಟಾಕಿದ್ರು, ಒಬ್ಬ ಶಾಸಕರ ಮನೆಯನ್ನ ಸುಟ್ಟಾಕಿದ್ರು, ಹುಬ್ಳಿಯಲ್ಲಿ ಸ್ಟೇಷನ್ ನುಗ್ಗಿದ್ರು. ಈ ತರ ಇಡೀ ರಾಜ್ಯದಲ್ಲಿ ಅನೇಕ ಘಟನೆಗಳು ಅಲ್ಪಸಂಖ್ಯಾತರು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರನ್ನ ಒಂದೇ ವಾರದಲ್ಲಿ ಅವ್ರನ್ನೆಲ್ಲ ಕೂಡ ಕೇಸ್ಗಳ ಮೊಕದ್ದಮೆಗಳನ್ನ ಕೂಡ ವಾಪಸ್ ತಗೊಂಡ್ರು, ಮತ್ತೆ ಅವ್ರನ್ನ ಬಿಡುಗಡೆ ಕೂಡ ಮಾಡಿದ್ರು. ರಕ್ಷಣಾ ವೇದಿಕೆಯವರು ತಾಯಿ ಭುವನೇಶ್ವರಿಗೆ ಜೈ ಅಂತ ಹೇಳೋರೆ. ಯಾರು ಪಾಕಿಸ್ತಾನಕ್ಕೆ ಜೈ ಹೇಳಿದ್ರು, ಪ್ಯಾಲೆಸ್ಟೈನ್ ಧ್ವಜಗಳನ್ನ ಪ್ರದರ್ಶನ ಮಾಡಿದ್ರು, ಅವರನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ರಾಷ್ಟ್ರ ಭಕ್ತರನ್ನ, ರಾಜ್ಯ ಭಕ್ತರನ್ನ, ಭಾಷೆಗೆ ಹೋರಾಟ ಮಾಡಿರ್ತಕ್ಕಂಥವ್ರನ್ನ ಬರೀ ಬಾಯಿ ಮಾತಲ್ಲೇ ಹೇಳ್ಕೊಂಡು ಇಲ್ಲಿವರೆಗೂ ಕೂಡ ಮಾಡಿಲ್ಲ. ಇದು ಅವರ ಇಬ್ಬಂದಿ ನೀತಿ. ಮತ್ತೆ ಓಟ್ಗೋಸ್ಕರ ಇವತ್ತು ಕೆಲವೆಲ್ಲ ಕೂಡ ತೀರ್ಮಾನಗಳಂತ ಅಂತ ಇರ್ತಕ್ಕಂಥ ನೋಡ್ತಾ ಇದ್ದೀವಿ. ಸೊ ಅಟ್ಲೀಸ್ಟ್ ಕೊನೆಗೆ ಇವತ್ತಾದ್ರೂ ಅಧ್ಯಕ್ಷರನ್ನ ಕರೆದು ಮಾತಾಡಿದ್ದಾರೆ. ಆ ಕೇಸ್ಗಳನ್ನ ತಕ್ಷಣ ವಾಪಸ್ ತಗೊಳ್ಬೇಕು ಅಂತಕ್ಕಂಥದ್ದು ಕೂಡ ನಾನು ಒಬ್ಬ ರಾಜಕೀಯ ಪಕ್ಷದಾನ ಹೇಳ್ತಾ ಇಲ್ಲ, ನಾನು ಒಬ್ಬ ಕನ್ನಡದ ಪರದ ಹೋರಾಟಗಾರನಾಗಿ ನಾನು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀನಿ.
ಎಸ್, ನೀವು ಇದಂತೂ ಎಲ್ಲ ಕನ್ನಡಿಗರ, ಕೋಟ್ಯಾಂತರ ಕನ್ನಡಿಗರ ಆಸೆ ಕೂಡ ಅದೇ ಆಗಿರ್ತದೆ. ನೀವು ಒಂದ್ ಮಾತು ಹೇಳಿದ್ರಿ, ಇಬ್ಬಂದಿ ನೀತಿ, ಸರ್ಕಾರದ ಇಬ್ಬಂದಿ ನೀತಿ ಅಂತ. ಸರ್ಕಾರದ ಇಬ್ಬಂದಿ ನೀತಿ ಅನ್ನೋ ಪದವನ್ನ ರಾಜಕಾರಣಕ್ಕೆ ತಗೊಂಡ್ ಬಂದ್ರೆ ಏನ್ ನಡೀತಿದೆ ಸರ್? RSS ಈ ಪಥಸಂಚಲನ ಈಗ ಚಿತ್ತಾಪುರದಲ್ಲಿತ್ತು, ಅಫ್ಜಲ್ಪುರ ಚಿತ್ತಾಪುರದಲ್ಲಿತ್ತು, ಇವಾಗ ತಿರ್ಗಾ ಯಾದಗಿರಿ ಜಿಲ್ಲೆಯ ಕೆಂಬಾವಿಗೆ ಶಿಫ್ಟ್ ಆಗಿದೆ. RSS ನಾಳೆ ಅವರು ಪಥಸಂಚಲನ ಮಾಡಬೇಕು ಅಂತ ಅಲ್ಲಿ ಕಾರ್ಯಕ್ರಮ ಹಾಕೊಂಡಿದ್ದಾರೆ. DSS ನಿಂದ ಒಂದು ಅರ್ಜಿ ಹೋಗಿದೆ. ಪ್ರಿಯಾಂಕ್ ಖರ್ಗೆ ಹೇಳ್ತಾರೆ ಕಾಂಗ್ರೆಸ್ ಸರ್ಕಾರ ಆಳಲ್ಲ, RSS ನ ಆಳಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ ನಿನ್ನೆ. ಏನ್ ನಡೀತಿದೆ ರಾಜ್ಯ ರಾಜಕಾರಣದಲ್ಲಿ?
ನೋಡಿ, ಇಲ್ಲಿಗೆ ನಾನು ಕೂಡ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ನಾನು ಅಲ್ಲಿಂದಾನೇ ರಾಜಕೀಯ ಜೀವನ ಬಂದಿರತಕ್ಕಂಥವನು. 100 ವರ್ಷ ಆಯ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ. ಅದರ ಪ್ರಯುಕ್ತ ಇಡೀ ದೇಶದಲ್ಲಿ ವಿಜಯದಶಮಿ ದಿನ ಪಥಸಂಚಲನ ಮಾಡ್ತೀವಿ. ಅದು ಇವತ್ತಲ್ಲ, 100 ವರ್ಷಗಳಿಂದಾನು ಮಾಡ್ಕೊಂಡ್ ಬರ್ತೀವಿ. 10 ಜನ ಇದ್ದಾಗೂ ಪಥಸಂಚಲನ ಮಾಡ್ತಾ ಇದೀವಿ. ಅದೇ ಪದ್ಧತಿ ಪ್ರಕಾರ ಈಗಲೂ ಕೂಡ ನಾವು ಪಥಸಂಚಲನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಏಕಾಏಕಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರವನ್ನ ಬರೆದ್ರು ಅಂದ ತಕ್ಷಣನೇ ಇವತ್ತು ಇಡೀ ಸರ್ಕಾರ, ಕಾಂಗ್ರೆಸ್ ಸರ್ಕಾರ RSS ನ ಪಥಸಂಚಲನವನ್ನ ಗಲಭೆ ಒಂದು ಕಾರಣವನ್ನು ಕೊಟ್ಟು ಪ್ರಕ್ಷುಬ್ಧ ವಾತಾವರಣ ಉಂಟು ಮಾಡ್ತದೆ ಅಂತ ಹೇಳಿ ಕಾರಣವನ್ನು ಕೊಟ್ಟು ತಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿರೋದ್ರಿಂದ ಅವರ ಕ್ಷೇತ್ರದಲ್ಲಿ ಪಥಸಂಚಲನ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ, ಕೋರ್ಟ್ ವರೆಗೂ ಹೋಗಿದೆ. ಮತ್ತೆ ಒಂದ್ ಗೊತ್ತಿರ್ಲಿ, ಇವತ್ತು ಬಹಳ ಬುದ್ಧಿವಂತಿಕೆಯಲ್ಲಿ RSS ಮೇಲೆ ದಲಿತ ಸಂಘಟನೆಗಳು ಎತ್ಕಟ್ಟುವಂತ ಕೆಲಸನ ಪ್ರಥಮ ಬಾರಿಗೆ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. RSSಗೆ ಯಾವ್ದು ಜಾತಿ ಇಲ್ಲ. RSS ನಲ್ಲಿ ದಲಿತರು ಕೂಡ ಇದ್ದಾರೆ, ಬ್ರಾಹ್ಮಣರು ಇದ್ದಾರೆ, ಎಲ್ಲಾ ಜಾತಿ ಇದ್ದಾರೆ. ನಿಮ್ಗೆ ಗೊತ್ತಿಲ್ಲ, ಮುಸ್ಲಿಮ್ಸು ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಸಂಚಲನ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ನೋಡೋದು ಇಲ್ಲ. ನಾವು ನಮ್ಮ ಪಾಡಿ ಸಮವಸ್ತ್ರ ಹಾಕೊಂಡು ಘೋಷ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ನಾವು ಘೋಷಣೆನೂ ಕೂಗಂಗಿಲ್ಲ ನಾವ್ ಯಾರು ಕೂಡ. ಘೋಷಣೆ ಅಂದ್ರೆ ವಾದ್ಯ ಇರ್ತದೆ ಬಿಟ್ರೆ ಎಲ್ಲೂ ಕೂಡ ಯಾವುದೇ ಘೋಷಣೆನೂ ಕೂಗಲ್ಲ ನಾವು. ಅಷ್ಟು ಶಿಸ್ತುಬದ್ಧವಾಗಿ ಹೋಗ್ತಾ ಇರ್ತಕ್ಕಂಥದನ್ನ ಇವತ್ತು ಮೈ ಮೇಲೆ ಹಾಕೊಂಡಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮತ್ತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಯಾವುದೇ ರಾಜಕೀಯ ಪಕ್ಷದ ಅತಿ ಬೆಂಬಲ ಏನ್ ಬೇಕಾಗಿಲ್ಲ, ಅದನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಆ ಸಂಸ್ಥೆಗಿದೆ. ಯಾಕಂದ್ರೆ ಇವತ್ತು ಇಡೀ ಪ್ರಪಂಚದಲ್ಲೇ ಅತ್ಯಂತ ಬಲಿಷ್ಠವಾದಂತ ಒಂದು ಸಂಘಟನೆ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರ ಬಾಯಲ್ಲಿ ಬರೋದು ಭಾರತ್ ಮಾತಾ ಕಿ ಜೈ, ಒಂದೇ ಮಾತರಂ, ಮಹಾತ್ಮರ, ನಮ್ಮ ದೇಶದ ಮಹಾತ್ಮರ ಘೋಷಣೆಗಳನ್ನ ನಾವು ಕೂಗ್ತೀವಿ. ಪಾಕಿಸ್ತಾನ ಜೈಗೆ ನಾವು ಹೇಳಲ್ಲ, ಪ್ಯಾಲೆಸ್ಟೈನ್ ಧ್ವಜ ನಮ್ಮ ಕೈಯಲ್ಲಿ ಹಿಡಿಯಲ್ಲ. ಯಾವುದೇ ದೇಶದ್ರೋಹದ ಘಟನೆಗಳು ನಡೆದಾಗ ನಾವು ತೀವ್ರವಾಗಿ ನಾವು ಖಂಡಿಸ್ತೀವಿ. ಇದು ಅವ್ರಿಗೆ ಆಗಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗ್ತದೆ? ಇವತ್ತು ಕೆಲವು ಸಂಘಟನೆಗಳು ನಾವು 2ನೇ ತಾರೀಕು ಪಥಸಂಚಲನ ಮಾಡ್ತೀವಿ ಅಂದ್ರೆ ನೀವು ಅವತ್ತೇ ಯಾಕೆ ಕೊಡ್ತೀರಿ, ಇನ್ನೊಂದಿನ ಮಾಡ್ರಿ.
ಈಗ ಅದೇ ಆಗಿರೋದು ಕೆಂಬಾವಿಲ್ 4ನೇ ತಾರೀಕು ಅಂದ್ರೆ ನಾಳೆ ಇದೆ. DSS ಅವರು ಅರ್ಜಿ ಸಲ್ಲಿಸಿದ್ದಾರೆ ಜಿಲ್ಲಾಡಳಿತಕ್ಕೆ. ದೊಣ್ಣೆ ಹಿಡ್ಕೊಂಡು RSS ಕಾರ್ಯಕರ್ತರು ಹೋಗ್ತಾರೆ, ನಾವು ದೊಣ್ಣೆ ಹಿಡ್ಕೊಂಡು ಹೋಗ್ತೀವಿ, ನಾವು ಅವತ್ತೇ ಮಾಡ್ತೀವಿ, ನೀವು ಅಪ್ರೂವಲ್ ಕೊಡ್ಲಿಲ್ಲ ಅಂದ್ರೆ, ಪರವಾನಗಿ ಕೊಡ್ಲಿಲ್ಲ ಅಂದ್ರೂ ಸಹಿತ ಕೌಂಟರ್ ಆಗಿ ನಾವು ಪಥಸಂಚಲನ
ಆಯ್ತು, ನೀವು 4ನೇ ತಾರೀಕು DSS ಅವ್ರಿಗೆ ಕೊಡ್ರಿ, ನಮ್ಗೆ 6ನೇ ತಾರೀಕು ಕೊಡ್ರಿ. ಆದ್ರೆ RSS ಮಾಡಿದ ದಿನನೇ ನೀವು ಮಾಡ್ತೀವಿ ಅನ್ನೋ ಬದಲು ನೀವು 4ನೇ ತಾರೀಕು ಆಡಳಿತ ಅವ್ರು ಕೊಡ್ಲಿ, ನಮ್ಗೆ 6ನೇ ತಾರೀಕು ಕೊಡ್ಲಿ, ನಮ್ಗೇನು ಅವತ್ತೇ ಮಾಡ್ಬೇಕು ಅಂತೇನಿಲ್ಲ.
ಇಲ್ಲ, ಅವರು ಮಾಡೋ ದಿನನೇ ನಾವು ಮಾಡ್ತೀವಿ.
ಇದು ಇದು ಯಾವ ನ್ಯಾಯ ಇದು? ನೀವು ದೊಣ್ಣೆ ಇಲ್ಲಿವರೆಗೂ ಇಟ್ಕೊಂಡಿದ್ದೀರಾ, ನೀವು ಹೋಗ್ಲಿ. 100 ವರ್ಷದಿಂದ ನಾವು ದಂಡ ಇಟ್ಕೊಂಡಿದ್ದೀವಿ, ಬಟ್ ದಂಡವನ್ನು ಯಾರ ಮೇಲೂ ಪ್ರಯೋಗ ಮಾಡ್ಲಿಲ್ಲ.
ಅದು ನಮ್ಮ ಸಮವಸ್ತ್ರದ ಒಂದು ಭಾಗ.
ಭಾಗ.
ಅವತ್ತೇನಿತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಚಡ್ಡಿ ಬಿಟ್ಟು ಪ್ಯಾಂಟ್ ಬದಲಾಗಿರೋದು ಬಿಟ್ರೆ ಇನ್ನೆಲ್ಲಾ ಕೂಡ ಪದ್ಧತಿಗಳು ನೇರವಾಗೈತೆ, ನೇರವಾಗೈತೆ, ನೇರವಾಗಿ ನಾವು ಮಾಡ್ತಾ ಇದ್ವಿ ಅದ್ರಲ್ಲಿ.
ಸಮವಸ್ತ್ರದಲ್ಲಿ ಯಾವ್ದು
ಇವತ್ತೇನು ಅಂತಂದ್ರೆ ದಲಿತರು ಮತ್ತು RSS ಮಧ್ಯದಲ್ಲಿ ಜಾತಿ ವೈಷಮ್ಯ ಉಂಟು ಮಾಡ್ಬೇಕು ಅಂತಕ್ಕಂಥ ಒಂದು ದೊಡ್ಡ ಹುನ್ನಾರವನ್ನ ಮಾಡ್ತಾ ಇದ್ದಾರೆ ಯಾರು ಕೆಲವರು. ನಿಮ್ಗೆ ಗೊತ್ತಿರ್ಬೋದು, ಅದು ಭೀಮ, ಜೈ ಭೀಮ್ ಯಾವ್ದು ಒಂದು ಭೀಮ್ ಆರ್ಮಿ, ಅದರಲ್ಲಿ ಇದ್ದಂಥವ್ರು ಯಾರು, ಅದು ಬೆಂಬಲ ಕೊಡ್ತಾರೆ ಯಾರು, PFI ಇರ್ತಕ್ಕಂಥ ಮುಸ್ಲಿಮ್ಸ್ ಅದ್ರ ಜೊತೆಲಿ ಇರ್ತಾರೆ. ಅದಕ್ಕೂ ಅವ್ರಿಗೂ ಅದಕ್ಕೆ ಏನ್ ಸಂಬಂಧ ಐತೆ?
ಅಂದ್ರೆ ನೀವ್ ಹೇಳೋದು ಎತ್ತಿಕಟ್ಟೋ ರಾಜಕಾರಣ, ಜಾತಿ ರಾಜಕಾರಣ.
ಎತ್ತುಕಟ್ಟ ರಾಜಕಾರಣ ಮಾಡ್ತಾರೆ, ಇದಾಗೋದಿಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಕೂಡ ಬಹಳ ಬುದ್ಧಿವಂತಿಕೆಯಲ್ಲಿ ಇದನ್ನ ನಿಭಾಯಿಸ್ಕೊಂಡು ಹೋಗ್ತಾರೆ. ಸೊ ಇದ್ರಲ್ಲಿ ಯಾವ್ದು ಆತಂಕ ಪಡುವಂತದಿಲ್ಲ. ಮತ್ತೆ ಪ್ರಿಯಾಂಕ್ ಖರ್ಗೆ ಅವರು ಕೂಡ ನಾಳೆ ಏನಾದ್ರು ಯಾರಾದ್ರೂ ಆಕ್ರಮಣ ಮಾಡಿದ್ರೆ ನಾವು ಮೊದಲನೇದಾಗಿ ಹೋಗಿ ನಿಂತ್ಕೊಂಡವ್ರು RSS ಅವ್ರಿಗೆ ಗೊತ್ತಿರ್ಲಿ ಅವ್ರಿಗೆ. ಯಾಕಂದ್ರೆ ಅವ್ರ ಪೂರ್ವಜರಿಗೆ ಏನಾಗಿದೆ ಅಂತಕ್ಕಂಥದ್ದು ಅವ್ರು ಮರ್ತಿರ್ಬೋದು. ಅಂತ ಸಂದರ್ಭದಲ್ಲೂ ಕೂಡ ನಾವು ನಿಂತ್ಕೊಂಡಿರ್ತೀವಿ ಅದರಲ್ಲಿ. ಸೊ ಇದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಹುಶಃ ಸ್ವಲ್ಪ ದಿನಕ್ಕಾದ್ರೂ ಕೂಡ ನಾವು RSS ಏನು ಅನ್ನೋದನ್ನ ಅವ್ರಿಗೆ ಅರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಸ್ ಗೌಡ್ರೆ, RSS ತರದ ಸಂಘಟನೆಯನ್ನ ಕಟ್ಟೋ ಏನಾದ್ರೂ ಪ್ಲಾನ್ಗಳಿದಾವ? ಕರ್ನಾಟಕ ರಕ್ಷಣಾ ವೇದಿಕೆಯನ್ನ RSS ಯಾವ ರೀತಿ ಸೈದ್ಧಾಂತಿಕ ವಿಚಾರಗಳಿಗೆ ಮಾತನಾಡ್ತದೆ, ಆ ತರದ ಏನಾದ್ರೂ ಆಲೋಚನೆಗಳು ಕರವೇ ವೇದಿಕೆಯಲ್ಲಿ?
ಇಲ್ಲ, ನಾವು ರಾಷ್ಟ್ರೀಯ ಸ್ವಯಂ ಸೇವಕದ ಮಾದರಿಯಲ್ಲಿ ಕಟ್ಟಬೇಕು ಅನ್ನೋದೇನು ಉದ್ದೇಶ ಅಲ್ಲ. ನಾನು ಯಾವಾಗಲೂ ನಮ್ಮ ಕಾರ್ಯಕರ್ತರಿಗೆ ಒಂದು ಮಾತು ಹೇಳ್ತೀನಿ. ಎರಡು ಸಂಘಟನೆಗಳನ್ನ ನಾನು ಉಲ್ಲೇಖ ಮಾಡ್ತೀನಿ. ಒಂದು RSS, ಮತ್ತೊಂದು LTT ಸಂಘಟನೆ. ಬಹುಶಃ LTT ಸಂಘಟನೆ ಅದರ ಸಿದ್ಧಾಂತ ಬೇಡ, ಅದರ ಆಚಾರ ವಿಚಾರಗಳು ಬೇಡ. ಆ LTT ಸಂಘಟನೆಗಿದ್ದಂಥ ಕಾರ್ಯಕರ್ತರಿಗಿದ್ದಂಥ ಬದ್ಧತೆ ಬಗ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗೆ RSSನ ಶಿಸ್ತಿನ ಬಗ್ಗೆ ಹೇಳ್ತಾ ಇರ್ತೀನಿ. ನಾನು RSS ಇಂದಲೇ ಬಂದವನು. ಒಂದು ಕಾಲಕ್ಕೆ ನಾನು 3 ವರ್ಷ RSS ಅಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡಿ ಬಂದವನು.
ಓ,
ಇಲ್ಲಿ ಏನಾಗಿದೆ ಅಂದ್ರೆ ಎಲ್ಲವನ್ನೂ ರಾಜಕಾರಣವಾಗೇ ನೋಡುವಾಗ ಅದರ ಸಿದ್ಧಾಂತ, ಅದರ ವೇದಾಂತ, ಅದರ ವಿಚಾರ, ಅದರ ಇತಿಹಾಸ ಎಲ್ಲೋ ಮರೆಮಾಚಿ ಹೋಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಎಲ್ಲ ರಾಜಕೀಯ ರಾಜಕಾರಣವನ್ನ ಎಲ್ಲದಕ್ಕೂ ತರೋದಾದ್ರೆ ಎಲ್ಲವನ್ನೂ ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು, ಯಾರನ್ನೂ ಪ್ರಶ್ನೆ ಮಾಡಬಾರ್ದು ಅನ್ನೋದೇನಿಲ್ಲ. ಆದ್ರೆ
ಯಾರು ಪ್ರಶ್ನಾತೀತರಲ್ಲ.
ಅದರ ಉದ್ದೇಶಗಳು ಯಾವ ಉದ್ದೇಶಗಳನ್ನ ಮುಂದಿಟ್ಕೊಂಡು ಪ್ರಶ್ನೆ ಮಾಡ್ತೀವಿ ಅನ್ನೋದು ಭಾರಿ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಈಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಲ್ಲಿವರೆಗೂ ಏನ್ ಮಾಡ್ಕೊಂಡ್ ಬಂದಿದೆ ಅನ್ನೋದು ಗೊತ್ತಿದೆ. ಅದೇನು ರಾಷ್ಟ್ರದ್ರೋಹದ ಕೆಲಸ ಮಾಡ್ಕೊಂಡು ಬಂದಿದ್ದಲ್ಲ, ರಾಷ್ಟ್ರದ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಂಥದ್ದು. ಹಾಗಾಗಿ ಅದರ ವಿರುದ್ಧ ನಮ್ಮ ರಾಷ್ಟ್ರದವ್ರನ್ನೇ ಎತ್ಕಟ್ಟೋದು ಅಂದಾಗ ಅದು ಸರಿಯಾದ ಕ್ರಮ ಅಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ತನ್ನ ಹಕ್ಕನ್ನು ಚಲಾಯಿಸ್ಲಿಕ್ಕೆ, ಕೇಳಲಿಕ್ಕೆ ಎಲ್ಲರಿಗೂ ಹಕ್ಕಿದೆ. ಹಾಗಂತ ಅದಕ್ಕೆ ಸಂಘರ್ಷಕ್ಕೆ ಹಾದಿ ಮಾಡಿಕೊಡೋದಿದೆಯಲ್ಲ, ಒಬ್ಬ ಸಚಿವ ಆ ನಿಟ್ಟಿನಲ್ಲಿ ಎದೆ ತಟ್ಕೊಂಡು ನಿಂತ್ಕೊಳ್ಳೋದಿದೆಯಲ್ಲ, ಅದು ಸರಿಯಾದ್ದಲ್ಲ. ಯಾಕೆಂದ್ರೆ ಈಗ RSS ಪಥಸಂಚಲನ ಒಂದ್ ಕಡೆ ನಡೆಯುತ್ತೆ ಅಂದ್ರೆ ನಡೆಯಕ್ಕೆ ಅವಕಾಶ ಇದೆ ಈ ಸಂವಿಧಾನದಲ್ಲಿ.
ಸಂವಿಧಾನದಲ್ಲಿ ಅವಕಾಶ ಇದೆ.
ಹಾಗೆ ಇನ್ಯಾವುದೋ ಒಂದು ಸಂಘಟನೆ ಅಲ್ಲಿ ಅದೇನೋ ಅವರು ಪಥಸಂಚಲನ ಮಾಡ್ತಾರೆ ಅಂದ್ರೆ ಅವ್ರಿಗೂ ಹಕ್ಕಿದೆ. ಆದ್ರೆ ಅದು ಒಂದೇ ದಿನ ಅವಕಾಶ ಕೊಡಬೇಕು ಅನ್ನೋದ್ರಲ್ಲಿ ಅಲ್ಲಿ ಸಂಘರ್ಷಕ್ಕೆ ಸರ್ಕಾರ ಹಾದಿ ಮಾಡಿಕೊಡ್ತಾ ಇದೆ ಏನೋ ಅಂತ ಅನ್ಸುತ್ತೆ. ಹಾಗಾದ್ರೆ ಮತ್ತೆ ಕಾನೂನಿನ ಸುವ್ಯವಸ್ಥೆಯನ್ನ ನೀವೇ ಎಲ್ಲೋ ಅದನ್ನ ದಾರಿ ತಪ್ಪಿಸ್ತೀರಿ ಅಂತೇಳಿ ಅನ್ಸುತ್ತೆ. ಅದಕ್ಕಾಗಿ ಇವತ್ತು ನಮ್ಮ ನೋಡುವ ಕಣ್ಣುಗಳು ಸರಿ ಇರಬೇಕು. ಯಾಕಂದ್ರೆ ಕಾಮಾಲೆ ರೋಗದವನಿಗೆ ಕಾಣೋದೆಲ್ಲ ಹಳದಿ ನಂಗೆ ಎಲ್ಲವನ್ನ ಆ ನಿಟ್ಟಿನಲ್ಲೇ ನೋಡೋದಾದ್ರೆ ಭಾರಿ ಕಷ್ಟ ಆಗತ್ತೆ.
ಹಳದಿ.
ಅದಕ್ಕಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಅಂತೇಳಿ ಎಲ್ಲರಿಗೂ ಜಗತ್ತಿಗೆ ಗೊತ್ತಿದೆ. ಭಾರಿ ಶಿಸ್ತುಬದ್ಧವಾದಂಥ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಒಂದು ಸಂಸ್ಥೆಗೆ ಗೌರವ ಇದೆ ಅಂದ್ರೆ ಅದು RSS.
RSS.
ಹಾಗಾಗಿ ಅದನ್ನ ಸಂಘರ್ಷಕ್ಕೆ ಹಾದಿ ಮಾಡಿಕೊಡೋದು ಬಿಟ್ಟು ಪ್ರಜಾಪ್ರಭುತ್ವದಲ್ಲಿ ನಿಮ್ಗೆ ಅಧಿಕಾರ ಇದೆಯಲ್ಲ, ನಿಮ್ ಕೈಲಿ ಅಧಿಕಾರ ಇದೆಯಲ್ಲ, ಕಾನೂನಿನಲ್ಲಿ ಸಂವಿಧಾನದಲ್ಲಿ ಏನ್ನ ಚಲಾಯಿಸ್ಬೋದು ಅನ್ನೋದನ್ನ ನಿಮ್ಗೆ ಮಾಡೋ ಅಧಿಕಾರ ಇದೆ, ಅದನ್ನ ಮಾಡಿ. ಅದು ಬಿಟ್ಟು ಧರ್ಮ ಧರ್ಮಗಳನ್ನ ಎತ್ಕಟ್ಟುವಂಥದ್ದು, ಜಾತಿ ಜಾತಿಗಳನ್ನ ಎತ್ಕಟ್ಟುವಂಥ ಕೆಲಸವನ್ನ ಮಾಡಿ ನೀವು ಪ್ರಮಾಣವಚನ ಸ್ವೀಕಾರ ಮಾಡುವಾಗ ಏನಂತ ಪ್ರಮಾಣವಚನ ಸ್ವೀಕಾರ ಮಾಡ್ತೀರಿ?
ಅಲ್ಲ, ಅದೇ ಅಲ್ವಾ ಅವ್ರ ವೋಟ್ ಬ್ಯಾಂಕ್?
ಎಲ್ಲರನ್ನ ಸರಿಸಮಾನವಾಗಿ ನೋಡ್ತೀವಿ ಅಂತ ತಾನೇ ಮಾಡೋದು. ಅದು ಬಿಟ್ರೆ ಈಗೇನಾಗಿದೆ? ಅದಕ್ಕೋಸ್ಕರ ಆ ಥರದ್ದೆಲ್ಲವನ್ನ ತೊರೆದು ಈಗ ದೇಶಕ್ಕಾಗಿ ನನಗೆ ನಿನ್ನೆ ಯಾರು ಕೇಳುತ್ತಾ ಇದ್ರು, ನಿಮಗೆ ರಾಷ್ಟ್ರ ಮುಖ್ಯವೋ ರಾಜ್ಯ ಮುಖ್ಯವೋ ಅಂತ ಕೇಳಿದ್ರು. ನಾನೊಂದು ಮಾತು ಹೇಳಿದೆ, ನಾನು ಎಲ್ಲಕ್ಕಿಂತ ಮುಖ್ಯವಾಗಿ ನಾನೊಬ್ಬ ಕನ್ನಡಿಗ, ಆಮೇಲೆ ನಾನು ಭಾರತೀಯ, ನನಗೆ ದೇಶ ಪ್ರೇಮವೂ ಇದೆ, ನಾಡ ಪ್ರೇಮವೂ ಇದೆ. ಯಾಕೆಂದ್ರೆ ಬಸವಣ್ಣವ್ರದ್ದೊಂದು ವಚನ ಇದೆ, ಇಲ್ಲಿ ಸಲ್ಲುವವನು ಎಲ್ಲಿಯೂ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಎಲ್ಲೆಲ್ಲಿಯೂ ಸಲ್ಲದವನಯ್ಯ ಕೂಡಲ ಸಂಗಮ ದೇವ ಅಂತೇಳಿ.
ಎಸ್, ಹೌದು.
ಮೊದಲು ನನ್ನ ಮನೆಗೆ ನಾನು ಮಗ ಆಗಬೇಕು. ನನಗೆ ಸರಿಯಾದ ಮನೆಗೆ ಮಗ ಆಗದೆ ಇರೋನು ದೇಶಕ್ಕೆ ಮಗ ಆಗ್ತಾನೆ ಅನ್ನೋದ್ರಲ್ಲಿ ನಂಬಿಕೆ ಇಲ್ಲ. ಹಾಗಾಗಿ ಭಾರತ ಅನ್ನುವ ಒಂದು ಪರಿಕಲ್ಪನೆ ಇದೆಯಲ್ಲ, ಅದು ರಾಜ್ಯಗಳ, ಭಾಷಾ ರಾಜ್ಯಗಳ ಪರಿಕಲ್ಪನೆಯೇ ಭಾರತ ಒಕ್ಕೂಟ, ಒಕ್ಕೂಟ ಭಾರತ.
ಎಸ್, ಪ್ರಾದೇಶಿಕ ಭಾಷೆಗಳ ಒಕ್ಕೂಟವೇ ಭಾರತ.
ಹಾಗೆ ಒಕ್ಕೂಟ ಭಾರತ ಒಂದು ಹಿಂದಿ ಭಾರತ ಆಗಬಾರ್ದು, ಯಾಕೆಂದ್ರೆ ಈ ದೇಶ ಭಾಷೆ, ಸಂಸ್ಕೃತಿ, ಆಚಾರ ವಿಚಾರಗಳ ಮೇಲೆ ಒಂದು ಸಮೃದ್ಧವಾದ ದೇಶ ಆಗಿರೋದು. ಹಾಗಾಗಿ ಯಾವುದೇ ಒಂದು ಭಾಷೆ ಇಟ್ಕೊಂಡು ಭಾರತ ಕಟ್ಟಕ್ಕೆ ಹೋದ್ರೆ ಭಾರತದ ಒಕ್ಕೂಟಕ್ಕೆ ಧಕ್ಕೆ ಆಗತ್ತೆ. ಹಾಗಾಗಿ ಎಲ್ಲ ಭಾಷೆಗಳನ್ನ, ಭಾರತದ ಎಲ್ಲ ಭಾಷೆಗಳನ್ನ ಸರಿಸಮಾನವಾಗಿ ನೋಡುವಂತ ಪರಿಕಲ್ಪನೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಹಾಗಾಗಿ ಒಕ್ಕೂಟ ಭಾರತದಲ್ಲಿ ಎಲ್ಲರಿಗೂ ಅಧಿಕಾರ ಇದೆ, ಹಕ್ಕಿದೆ. ಅದನ್ನು ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಚಲಾಯಿಸಬೇಕು ಹೊರತು ಜಾತಿ ಜಾತಿಗಳನ್ನ ಎತ್ಕೊಟ್ಟೋದು, ಧರ್ಮ ಧರ್ಮಗಳ ಮೇಲೆ ಎತ್ಕೊಟ್ಟೋದು ಆಗಬಾರ್ದು. ಒಂದು ಸಮುದಾಯ ಒಂದು ಪಕ್ಷದ ಜೊತೆಯಲ್ಲಿದೆ ಅಂತ ಹೇಳಿ ಅದರ ವಿರುದ್ಧವಾಗಿ ಇನ್ನೊಂದು ಪಕ್ಷ ಇನ್ನೊಂದು ಸಮುದಾಯವನ್ನು ಮುಂದಿಟ್ಕೊಂಡು ಸಂಘರ್ಷಕ್ಕೆ ಹಾದಿ ಮಾಡಿಕೊಡೋದಿದೆಯಲ್ಲ, ಅದು ನೀವು ನನಗೆ ಅನ್ಸುತ್ತೆ ದೇಶದ್ರೋಹಿಗಳು, ಈ ದೇಶದಲ್ಲಿ ಮೊದಲನೇ ದೇಶದ್ರೋಹಿಗಳು ಯಾರು ಅಂದ್ರೆ ಈ ತರ ಎತ್ಕಟ್ಟೋ ಸಂಸ್ಕೃತಿ ಇದೆಯಲ್ಲ, ಅದೇ ದೇಶದ್ರೋಹದ ಕೆಲಸ. ಅದು ಆಗ್ಬಾರ್ದು.
ಅದೇ ನಡೀತಿದೆ ಈಗ. ಅದೇ ಮತ್ತೊಂದು ಜಾತಿಯನ್ನ ಇನ್ನೊಂದು ಜಾತಿಯ ವಿರುದ್ಧ, ಒಂದು ಧರ್ಮವನ್ನ ಇನ್ನೊಂದು ಜಾತಿಯ ವಿರುದ್ಧ ಎತ್ತಿಕಟ್ಟೋ ರಾಜಕಾರಣ ನಡೀತಿದೆ ಅಂತ ವಿಶ್ವನಾಥ್ ಅವರು ಹಾಗೂ ನಾರಾಯಣಗೌಡರು ಕೂಡ ಅದೇ ಅಭಿಪ್ರಾಯವನ್ನು ಪಟ್ಟರು.
ಮಾತಾಡ್ರಿ.
ಕೊನೆಯದಾಗಿ ಒಂದು ಪ್ರಶ್ನೆ ಸತೀಶ್ ಅವರೇ, ಈ ಇಷ್ಟೊತ್ತು ದೇಶಭಕ್ತಿ ಭಾರತೀಯತೆ ಅಂತ ಮಾತಾಡೋದಲ್ಲ, ಅದೇ ಕುರಿತು. ಭಾರತೀಯತೆ, ದೇಶಭಕ್ತಿ, ದೇಶಪ್ರೇಮ, ಭಾರತ್ ಮಾತಾ ಕಿ ಜೈ ಅಂದ್ರು ಕೂಡ ಚಡ್ಡಿ ಅಂತಾರೆ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ನೋಡಿ, ಮೊದಲನೇದಾಗಿ ಈ ದೇಶದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದ್ರ ಅದ್ರ ಪರಿಕಲ್ಪನೆನೇ ಬೇರೆ. ಏನಕ್ಕೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ಅಸ್ತಿತ್ವಕ್ಕೆ ಬಂತು ಅಂತ ಹೇಳಿದಾಗ, ಸ್ವಾತಂತ್ರ್ಯ ಪೂರ್ವದಲ್ಲಿ ಇದು ಅಸ್ತಿತ್ವಕ್ಕೆ ಬಂದಂತ ಒಂದು ಸಂಸ್ಥೆ. ಆ ದಿವಸಗಳಲ್ಲಿ ಈ ದೇಶದ ಪರಂಪರೆ, ಸಂಸ್ಕೃತಿ, ಸನಾತನ ಧರ್ಮ ಹಾಗೂ ಒಂದು ಸಂಸ್ಕಾರ, ಸಂಸ್ಕೃತಿಗೆ ಧಕ್ಕೆ ಬಂತು ಅಂತ ಕಾರಣಕ್ಕೋಸ್ಕರನೇ ಆ ದಿವಸಗಳಲ್ಲಿ ಒಂದು ರಾಷ್ಟ್ರೀಯ ಸ್ವಯಂ ಸಂಘ ಅಂತೇಳಿ ಹುಟ್ಟಿದ್ದು.
ಹುಟ್ಕೊಂಡಿದ್ದು
ಅದರದ ಮೂಲ ತತ್ವನೇ ಎಷ್ಟೊಂದು ಭದ್ರವಾಗಿ ಆಳವಾಗಿ ಕೇವಲ ಕೆಲವೇ ನೂರು ಜನಗಳಿಂದ ಆರಂಭವಾದಂತ ಒಂದು ಸಂಸ್ಥೆ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಒಂದು ಅಂದ್ರೆ ನಾನ್ ಆರ್ಗನೈಸ್ ಸಂಸ್ಥೆಯಾಗಿ ಬೆಳೆದ್ರು ಅಂದ್ರೆ ಸುಮ್ಮನೆ ಬೆಳೆಯಕ್ಕಾಗುತ್ತಾ?
ಸಂಘಟನೆ.
ಇಡೀ ರಾಷ್ಟ್ರವ್ಯಾಪಿ ಎಲ್ಲರೂ ಅಪ್ಪಿ ತಬ್ಬಿಕೊಂಡಂತ ಒಂದು ವಿಚಾರಧಾರೆಯಿಂದ ಮಾತ್ರನೇ ಇಂಥ ಒಂದೊಂದು ಸಂಸ್ಥೆ ಉಟ್ಕೊಳ್ಳೋಕೆ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಯಕ್ಕಾಗುತ್ತೆ. ಹಾಗಾಗಿ ಇದು ಈ ದೇಶದ ಮುಖ್ಯವಾದ ಏನಂದ್ರೆ ಹಿಂದೂಗಳ ಒಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ರಾಯಭಾರಿಯಾಗಿ ಈ ಸಂಸ್ಥೆ ಉಟ್ಕೊಂಡಿದೆ. ಇದ್ರ ಬಗ್ಗೆ ಎಷ್ಟು ಅಪಪ್ರಚಾರ ಮಾಡಿದ್ರು ಅದು ಅಷ್ಟು ಗಟ್ಟಿಯಾಗ್ತಾ ಹೋಗ್ತಾರೆ ಹೊರತು ಅದಕ್ಕೆ ಯಾವತ್ತೂ ಕುಂದು ಬರಲ್ಲ. ಅದರ ಒಂದು ವೈಶಿಷ್ಟ್ಯತೆಯನ್ನು ಕೂಡ ಯಾವತ್ತೂ ಕಮ್ಮಿ ಆಗೋದಿಲ್ಲ.
ಅದೇ ನಾನು ಅದನ್ನ ಹೇಳಿದೆ, ಭಾರತೀಯತೆ ಮತ್ತೆ ದೇಶಭಕ್ತಿ ಅಂದ್ರೆ ಚಡ್ಡಿ ಗ್ಯಾಂಗ್ ಅಂತಾರೆ, ಅಂದ್ರೆ RSS ನವರು ಅಂತ ಹೇಳ್ತಾರೆ.
ಅದು ಅವರ
ಅಂದ್ರೆ ದೇಶಭಕ್ತಿ ಬಗ್ಗೆ ಮಾತೇ ಆಡಬಾರ್ದ ಯಾರು?
ಹೌದು, ಅದ ಚಡ್ಡಿ ಅನ್ನೋದಕ್ಕೆ ಅದನ್ನ ಒಂಥರ ವಿಕೃತ ಆ ಚಡ್ಡಿ ಅನ್ನೋದು ಏನು ಅಂತ ಹೇಳಿದ್ರೆ ಒಂದು ವಿಕೃತ ಮನಸ್ಸಿನ ಮನಸ್ಥಿತಿ, ಅದಕ್ಕೋಸ್ಕರ ಅದ್ರ ಬಗ್ಗೆ ಒಂದು
ಗೌಡ್ರೇನ ಹೇಳಕ್ ಹೊರಟು.
ಅಲ್ಲ, ಯಾರುವೇ ಯಾವುದೇ ಸಂಸ್ಥೆಯನ್ನ ಅವರ ಹಾಕುವ ವೇಷಭೂಷಣದಿಂದ ಅಳೆಯಕ್ಕೆ ಸಾಧ್ಯ ಇಲ್ಲ, ವಿಚಾರಗಳಿಂದ ಮಾತ್ರ ಅಳೆಯಲಿಕ್ಕೆ ಸಾಧ್ಯ. ಹಾಗಾಗಿ ಉದ್ದೇಶಗಳನ್ನ ಅರ್ಥ ಮಾಡ್ಕೊಳ್ಳದೆ ಇರೋರು ರಾಜಕಾರಣದಲ್ಲಿ ಒಳ್ಳೊಳ್ಳೆ ಸ್ಥಾನಮಾನದಲ್ಲಿ ಬಂದು ಕುತ್ಕೊಂಡಾಗ ಏನಾಗುತ್ತೆ ಅಂದ್ರೆ ಇಂಥ ಮಾತುಗಳು ಬರ್ತವೆ.
ಹ್ಮ್
ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದ ಆಗಬೇಕಾಗಿತ್ತು ಸಾಮಾಜಿಕ ಜಾಲತಾಣಗಳಲ್ಲಿ, ಅದು ಇವತ್ತು ದಾರಿ ತಪ್ತಾ ಇದೆ. ಅವನೆಲ್ಲೋ ಕುತ್ಕೊಂಡು ಏನ್ ಬೇಕಾದ್ರೂ ಮಾತಾಡ್ಬೋದು ಅನ್ನೋ ಸಂವಿಧಾನದ ಹಕ್ಕು ಅವನಿಗೆ ಸಿಕ್ತಾಗ ಏನ್ ಮಾಡ್ತಾನೆ ಅಂದ್ರೆ ಈ ತರದ ಮಾತುಗಳನ್ನ ಹಾಡಕ್ ಶುರು ಮಾಡ್ತಾನೆ.
ಹ್ಮ್
ಈ ದೇಶದ ಒಬ್ಬ ಪ್ರಧಾನಿಯನ್ನೂ ಸಹ ಇವತ್ತಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವ ರೀತಿಯಲ್ಲಿ ವಿಚಿತ್ರವಾಗಿ ಚಿತ್ರಿಸ್ತಾರೆ ಅನ್ನೋದು ನೋಡುವಾಗ ಮತ್ತೆ ಯಾವ ಘನತೆ ಯಾವ ಗೌರವವನ್ನ ಉಳ್ಕೊಂಡಿದೆ ಅಂತ ಅನ್ಸುತ್ತೆ. ಅದಕ್ಕಾಗಿ ಅದಕ್ಕೆ ಕಡಿವಾಣ ಹಾಕಬೇಕು. ಎಲ್ಲೋ ಕುತ್ಕೊಂಡು ಏನೋ ಮಾತಾಡ್ತಾನಲ್ಲ, ಏನೋ ಬರೀತಾನಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು. ಯಾವುದೇ ಈ ಸಂವಿಧಾನ ಹೇಳುತ್ತೆ, ಯಾವುದೇ ವ್ಯಕ್ತಿಯ ಮಾನಹಾನಿಯನ್ನ ಮಾಡಕ್ಕೆ ಯಾರಿಗೂ ಸಮಾಜದಲ್ಲಿ ಅವಕಾಶ ಇಲ್ಲ, ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅಂತ ಮಾನಹಾನಿ ಮಾಡ್ತಾರೆ ಅನ್ನೋರ್ ಮೇಲೆ ಸರಿಯಾದ ಕ್ರಮ ಹಾಕಬೇಕಷ್ಟೇ, ಗೊತ್ತಾಯ್ತಾ?
ನಿಜ.
ಹಾಗಾಗಿ ಈ ನೆಲದ ಮಕ್ಕಳು ಚಡ್ಡಿ ತಾನೆ, ಚಡ್ಡಿಯಿಂದಲೇ ತಾನೆ ಬೆಳೆದಿದ್ದು, ಚಡ್ಡಿಯಿಂದ ಬೆಳೆದೇ ಪ್ಯಾಂಟುಗೆ ಬಂದಿರೋದು.
ಹ್ಮ್ ಎಲ್ಲರೂ ಪ್ರಾಥಮಿಕ ಶಾಲೆಗಳಿಗೆ ಚಡ್ಡಿ ಹಾಕೊಂಡೇ ಹೋಗಿದ್ದು.
ಹಾಗಾಗಿ ಚಡ್ಡಿ ಇಲ್ದಲ್ಲೇ ಇದ್ದವ್ರು ಯಾರು? ಹಾಗಾಗಿ ರಾಹುಲ್ ಗಾಂಧಿ ಅಂತವ್ರು ಚಡ್ಡಿ ಹಾಕದೇ ಇರ್ಬೋದು, ಇನ್ನ ಸಾಮಾನ್ಯ ಒಬ್ಬ ರೈತ ಚಡ್ಡಿ ಹಾಕೊಂಡೇ ಬೆಳೆದಿದ್ದು, ಪ್ಯಾಂಟ್ವರೆಗೂ ಬಂದಿದ್ದು.
ಹ್ಮ್
ಎಷ್ಟೋ ವರ್ಷ ನಾವು ಹೈಸ್ಕೂಲ್ವರೆಗೂ ನಾವು ಚಡ್ಡಿಲೇ ಹೈಸ್ಕೂಲ್ಗೆ ಹೋದವರು, ಗೊತ್ತಾಯ್ತರ?
ಹ್ಮ್ ನಿಜ.
ಹಾಗಾಗಿ ಚಡ್ಡಿಯನ್ನ ಕೇವಲವಾಗಿ ನಾವು ರಾಷ್ಟ್ರಕವಿ ಕುವೆಂಪು ಅವ್ರನ್ನ ಶ್ರೀರಾಮಾಯಣ ದರ್ಶನಂ ಕಾವ್ಯ ಬರೆದಾಗ ಕೆಲವು ಟೀಕೆ ಮಾಡಿದಾಗ ಮಂಡ್ಯದಲ್ಲಿ ದೊಡ್ಡ ಚಡ್ಡಿ ಚಳವಳಿ ಮಾಡಿದ್ರು. ಚಡ್ಡಿ ಚಳವಳಿ ಅಂದ್ರೆ ಮಂಡ್ಯಕ್ಕೆ ಅವತ್ತು ಇಡೀ ಭಾರತ ತಿರುಗಿ ನೋಡೋದು, ಅದಕ್ಕೆ ಮಂಡ್ಯ ಇಂಡಿಯಾ ಅಂತ ಕರೆದಿದ್ದು.
ಹ್ಮ್ ಇಂಡಿಯಾ. ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಚಾನೆಲ್ನ ಉದ್ಘಾಟನೆಯ ಜೊತೆಗೆ ಪ್ರಾರಂಭವಾಗಿ ಒಂದಷ್ಟು ರಾಜಕಾರಣ, ಒಂದಷ್ಟು ಸಂಘಟನೆ, RSS ನ ಕುರಿತಾಗಿ ಕೂಡ ಒಂದಷ್ಟು ಪ್ಯಾನಲ್ ಡಿಸ್ಕಷನ್ ತರಾನೇ ಆಗೋಯ್ತು. ಎಸ್, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಚಾನೆಲ್ನ ಉದ್ಘಾಟನೆಗೆ ಆಗಮಿಸಿ ತಮ್ಮ ಸಮಯವನ್ನು ಕೊಟ್ಟು ಚಾನೆಲ್ ಉದ್ಘಾಟನೆಗೆ ಬಂದಿದ್ರಿ, ತಮಗೆಲ್ಲ ಧನ್ಯವಾದಗಳು. Thank you.
BB ನ್ಯೂಸ್ಗೆ ಒಳ್ಳೇದಾಗ್ಲಿ, ಕನ್ನಡದ ರಾಜರಾಜೇಶ್ವರಿ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ನೂರಾರು ವರ್ಷ BB TV ಉಳಿಲಿ, ಯಾರು ಹಳಿಲಿ ಯಾರು ಉಳಿಲಿ, BB TV ಪಕ್ವವಾಗಿ ಸಮಾಜಕ್ಕೆ ಉಳಿಲಿ ಅನ್ನೋದು ನನ್ನ ಆಶಯ.
Yes, ಧನ್ಯವಾದಗಳು.
ಒಳ್ಳೇದಾಗಲಿ.
ಧನ್ಯವಾದ.
Thank you, thank you.